ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ಜೆಡಿಎಸ್ ರಾಜ್ಯಾಧ್ಯಕ್ಷರು ಮತ್ತು ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿರವರ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಚಿಕ್ಕಬಳ್ಳಾಪುರದ ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ನಗರದ ಸೂಲಾಲಪ್ಪ ದಿನ್ನೆಯಲ್ಲಿರುವ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಅಭಿಷೇಕ ಮತ್ತು ಪೂಜೆ ಸಲ್ಲಿಸಿದರು. ನಂತರ ಜೆಡಿಎಸ್ ಕಚೇರಿಯಲ್ಲಿ ಕೇಕ್ ಕತ್ತರಿಸಿ ಪಟಾಕಿ ಸಿಡಿಸುವುದರ ಮೂಲಕ ಸಂಭ್ರಮಿಸಿದರು. ನಂತರ ಮಾನಸ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಯಿತು. ಈ ವೇಳೆ ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ಮುಕ್ತಾ ಮುನಿಯಪ್ಪ, ಕಾರ್ಯದರ್ಶಿಯಾದ ಕೆಆರ್ ರೆಡ್ಡಿ, ತಾಲೂಕು ಅಧ್ಯಕ್ಷ ಕೊಳವನಹಳ್ಳಿ ಮುನಿರಾಜು, ಮುಖಂಡರಾದ ಪ್ರಭಾ ನಾರಾಯಣಗೌಡ, ಎಚ್ ನಾರಾಯಣಗೌಡ, ಶಾಂತಮೂರ್ತಿ, ವೆಂಕಟೇಶ್, ಅಮರ್, ಸೊನ್ನೇಗೌಡ, ಬಂಡ್ಲು ಶ್ರೀನಿವಾಸ್, ಸ್ಟುಡಿಯೋ ಮಂಜು, ಮೌಲಾ, ಎಚ್ಡಿಕೆ ಅಭಿಮಾನಿಗಳು, ಜೆಡಿಎಸ್ ಕಾರ್ಯಕರ್ತರು ಮತ್ತಿತರರು ಇದ್ದರು.
ಅಪ್ಪಾಜಿ ದೇವೇಗೌಡರಿಗೆ, ಜೆಡಿಎಸ್ ಪಕ್ಷಕ್ಕೆ, ಜಾತ್ಯತೀತ ಜನತಾದಳಕ್ಕೆ.
ಇಪ್ಪತ್ನಾಲ್ಕರಂದು ಇವತ್ತು ಬೆಳಗ್ಗೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನಮ್ಮ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡುವ ಮುಖಾಂತರ ಪಾರ್ಟಿ ಆಫೀಸಲ್ಲಿ ಜಿಲ್ಲಾ J K J D S ಜನತಾದಳದ ಕಚೇರಿಯಲ್ಲಿ ಎಲ್ಲ ಜೆ ಡಿ ಎಸ್ ಮುಖಂಡರು, ಕಾರ್ಯಕರ್ತರು ಸೇರಿ ಇವತ್ತು ಅರವತ್ತೈದನೇ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳನ್ನು ಮಾಡಬೇಕು ಅಂತೇಳಿ ಕೇಕ್ ಕಟ್ಟು ಮಾಡುವ ಮುಖಾಂತರ ಅವರಿಗೆ ಶುಭವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಅವರಿಗೆ ಆಯಸ್ಸು ಐಶ್ವರ್ಯ ಹೆಚ್ಚಾಗಿ ಕೊಡಲಿ. ರಾಜಕೀಯದಲ್ಲಿ ಅವರು ಇವತ್ತು ಏನು ಉನ್ನತ ಸ್ಥಾನದಲ್ಲಿದ್ದಾರೆ, ಇಡೀ ದೇಶದಲ್ಲಿ ಒಳ್ಳೆ ಹೆಸರು ತೆಗೆದುಕೊಳ್ಳಿ. ಅದೇ ರೀತಿ ಕರ್ನಾಟಕ ರಾಜ್ಯಕ್ಕೂ ಹೆಚ್ಚಿನ ಸಹಾಯ ಮಾಡಲಿ ಅಂತ ಇವತ್ತು ಅವರಿಗೆ ಶುಭ ಶುಭಾಶಯ ಕೋರುತ್ತಾ ನಮ್ಮ ಮನವಿಯನ್ನು ಅವರಿಗೆ ತಿಳಿಸ್ತಾ ಇದ್ದೀವಿ. ಹೆಚ್ಚಿನ ಇದರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯಕ್ಕೆ ಹೆಚ್ಚಿನ ಸೌಕರ್ಯಗಳೆಲ್ಲ ಕೇಂದ್ರ ಸರ್ಕಾರದಿಂದ ತರಬೇಕಾಗ್ತದೆ, ತರಬೇಕು ಅಂತೇಳಿ ಅವರ ಹುಟ್ಟುಹಬ್ಬ ಶುಭಾಶಯ ಮುಖಾಂತರ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಏನೆಲ್ಲ ಕಾರ್ಯಕ್ರಮಗಳು ಮಾಡ್ತೀರಾ?
ಇವತ್ತು ಇದಾದ್ಮೇಲೆ ವೃದ್ಧಾಶ್ರಮದಲ್ಲಿ ಊಟದ ವ್ಯವಸ್ಥೆ ಇದೆ.
ವೃದ್ಧಾಶ್ರಮ.
ಅದೇ ರೀತಿ ನಮ್ಮ ನರಸಿಂಹಮೂರ್ತಿಯವರು ಅವರೂ ಅಲ್ಲಿ ಅಲ್ಲಿನೂ ಅನಾಥಾಶ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೀನಿ, ಬರಬೇಕು ಅಂತ ತಿಳಿಸಿದ್ದಾರೆ. ಬ ಚಿಂತಾಮಣಿಯಲ್ಲೂ ಮ ಅಧ್ಯಕ್ಷರು ಹೇಳಿದ್ರು, ನಾವು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತ ಹೇಳಿದರೆ ಎಲ್ಲ ಕಡೆ ತಾಲೂಕುಗಳಲ್ಲಿ ವಿಶೇಷವಾಗಿ ಶಿಡ್ಲಘಟ್ಟ ತಾಲೂಕಲ್ಲಿ ವಿಶೇಷವಾಗಿ ಎಮ್ ಎಲ್ ಎ ರವಿ ನೇತೃತ್ವದಲ್ಲಿ ಜೋರಾಗಿ ಅಲ್ಲಿ ಜೋರಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ದು ಏನು ಐದು ತಾಲೂಕುಗಳಿದೆ, ಐದು ತಾಲೂಕುಗಳನ್ನು ಇವತ್ತು ಎಚ್ ಡಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಆದರೂ ಕುಮಾರಸ್ವಾಮಿ ಅವರು ಒಂದು ಆದೇಶ ಮಾಡಿದ್ರು, ನಿನ್ನೆ ಮನವಿ ಮಾಡ್ಕೊಂಡಿದ್ರು, ನೀವು ಸರಳವಾಗಿ ಮಾಡಬೇಕಾಗ್ತದೆ, ಹೆಚ್ಚಿನ ಇದರಲ್ಲಿ ಖರ್ಚು ಮಾಡಬಾರ್ದು ಅಂತ ಹೇಳಿದ್ದಾರೆ. ಅದೇ ರೀತಿ ಸರಳವಾಗಿ ಯಾವ ರೀತಿ ಬೇಕು ಅದನ್ನು ನಾವು ಇವತ್ತು ಮಾಡಿದ್ದೀವಿ. ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಕೆ ಬಿ ಮುನಿರಾಜು, ನಮ್ಮ ಕೆ ಕೆ ಆರ್ ರೆಡ್ಡಿಯವರು, ಮತ್ತು ಶಾಂತಮೂರ್ತಿಯವರು, ವೆಂಕಟೇಶ್ ಅವರು, ಅಮರ್ ಅವರು, ಸೊನ್ನೇಗೌಡರು, ಪ್ರಭಾ ನಾರಾಯಣಗೌಡರು, ನಮ್ಮ ಎಚ್ ನಾರಾಯಣಗೌಡರು ಎಲ್ಲರೂ ಇವತ್ತು ಎಲ್ಲ ನಮ್ಮ ನಮ್ಮ ಬಂಡ್ಲು ಶ್ರೀನಿವಾಸ್ ಅವರು ಎಲ್ಲರೂ ಮುಖಂಡರುಗಳೇನು ಇವತ್ತು ಸೇರಿಕೊಂಡು ರಾ ನಿನ್ನೆ ಡಿಸೈಡ್ ಮಾಡಿದ್ವಿ, ಸಿಂಪಲ್ ಆಗಿ ಮಾಡಬೇಕಾಗ್ತದೆ ಅಂತ ಹೇಳಿದ್ವಿ. ಎಲ್ಲರೂ ಸಹಕಾರ ಕೊಟ್ಟು ಎಲ್ಲರೂ ಅಯ್ಯೋ ರಾತ್ರಿ ಏನು ಎಲ್ಲರೂ ಮಾತಾಡ್ಕೊಂಡು ಎಲ್ಲ ಫೋನ್ ಮುಖಾಂತರ ತಿಳಿಸಿ ಇವತ್ತು ಅವನು ನೂರು ನೂರೈವತ್ತು ಜನ ಇವತ್ತು ಬಂದು ಇವತ್ತೇನು ಕುಮಾರಸ್ವಾಮಿ ಅವರಿಗೆ ಹುಟ್ಟು ಶುಭಾಶಯಗಳನ್ನು ಕೋರಿದ್ದೀವಿ. ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾ ಇದೆ. ಆಂಜನೇಯ ದೇವಸ್ಥಾನದ ಒಳ್ಳೆ ಪೂಜೆ ಆಗಿದೆ. ಅದೇ ರೀತಿ ಕುಮಾರಸ್ವಾಮಿ ಅವರು ನಾನು ಮತ್ತೊಮ್ಮೆ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅವ್ರ ರಾಜ್ಯ ಅವರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗಿರೋದ್ರಿಂದ ನಮ್ಮ ರಾಜ್ಯಕ್ಕೆ ಹೆಚ್ಚಿನ ಅನುಕೂಲ ಮಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊತಾ ಇದ್ದೀನಿ.
ಸರ್, ಈಗ
ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಉಕ್ಕು ಮತ್ತು ಗಣಿಗಾರಿಕೆ ಸಚಿವರಾದಂಥ ನಮ್ಮ ಮಾನ್ಯ ಸಚಿವರಾದಂಥ ಕುಮಾರಣ್ಣನಿಗೆ ಈ ದಿನ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬ. ಈ ದಿನ ನಮ್ಮ ಏನು ನಮ್ಮ ಕೇಂದ್ರ ಕಚೇರಿಯಲ್ಲಿ, ಜಿಲ್ಲಾ ಕಚೇರಿಯಲ್ಲಿ ಸರಳವಾಗಿ ಆಚರಣೆ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಮುನ್ರಾಜಣ್ಣವರು ಹೇಳಿದ್ರು. ಅದೇ ರೀತಿ ಇಲ್ಲಿ ಆಚರಣೆ ಮಾಡಿ ಈಗ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಈಗಾಗಲೇ ಕುಮಾರಣ್ಣನಿಗೆ ಆರೋಗ್ಯ ಮತ್ತು ಅಧಿಕಾರ ಮತ್ತು ಆಯುಷ್ ಕೊಳ್ಳಿ ಅಂತ ಏನಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದು ಇಲ್ಲಿ ಒಂದು ಏನು ಒಂದು ಕೇಕ್ ಕತ್ ಕತ್ತರಿಸಿ ಇಲ್ಲಿ ಒಂದು ವಿಜಯೋತ್ಸವ ಆಚರಣೆ ಮಾಡಿದ್ದೇವೆ. ಮತ್ತು ಈಗ ಮಾನಸ ವೃದ್ಧಾಶ್ರಮದಲ್ಲಿ ಈಗ ಮಧ್ಯಾಹ್ನ ಅವರಿಗೆಲ್ಲ ಒಂದು ಕುಮಾರಣ್ಣನ ಹೆಸರಲ್ಲಿ ಒಂದು ಊಟದ ವ್ಯವಸ್ಥೆ ಮಾಡಿದ್ದೇವೆ. ಆದ್ದರಿಂದ ಈಗ ಕುಮಾರಣ್ಣವರು ಕೇಂದ್ರ ಸಚಿವರಾಗಿದ್ದಾರೆ. ನಮ್ಮ ಮೋದಿಯವರ ಒಂದು ಸಹಕಾರದಿಂದ ಒಳ್ಳೆ ಖಾತೆ ಕೊಟ್ಟಿದ್ದಾರೆ. ಅವರು ಒಂದು ಇದು ನೆರವೇರಿಸಬೇಕು ಅಂತ ಕುಮಾರಣ್ಣನಿಂದ ಭಗವಂತ ಆಯುರ್ವೇದಿಗೆ ಕೊಟ್ಟು ನಮ್ಮ ಕರ್ನಾಟಕದಲ್ಲಿ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಮುಂದೆ ಕುಮಾರಣ್ಣಗೆ ಒಳ್ಳೇದಾಗ್ಲಿ ಅಂತ ನಾವೆಲ್ಲರೂ ಕೋರಿದ್ದೇವೆ. ಜೈ ಜೆ ಡಿ ಎಸ್.
ಸರ್, ಈ
ಬರ್ತಾ ಇದೆ. ಹಾಗಾಗಿ ನಾವು ಎಲ್ಲಾ ಕಡೆ ಹಳ್ಳಿಗಳಲ್ಲಿ ಸಂಘಟನೆ ಮಾಡ್ತಾ ಹೋಗ್ತಾ ಇದೀವಿ. ಯಾಕಂದ್ರೆ ಒಂದು ನಮ್ಮ ಕುಮಾರಣ್ಣವರು ಈಗ ಒಂದು ಮಹಿಳೆಯರಿಗೆ ದಾರಿದೀಪವಾಗಿ ನಮ್ಮ ಕನ್ನಡದ ಒಂದು ಕಣ್ಮಣಿ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ವಿಷಯದಲ್ಲೂ ಸಹ ಮಹಿಳೆಯರಿಗಿರ್ಬೋದು, ರೈತರಿಗಿರ್ಬೋದು, ರೈತರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಎಲ್- ಎಲ್ಲಾ ಒಂದು ನಮ್ಮ ರಾಜ್ಯಕ್ಕೆ ಒಂದು ಇದು ಅಂತ ಹೇಳ್ಬೋದು ನಮ್ಮ ಕುಮಾರಣ್ಣ ಅವರು. ಹಂಗಾಗಿ ಜನಕ್ಕೆ ಬೇಗನೆ ಸ್ಪಂದನೆ ಕೊಡ್ತಾರೆ. ಈಗ ಮನೆ ಹತ್ರ ಯಾರೇ ಹೋಗ್ಲಿ, ಅವರು ಒಂದು ಆಶ್ವಾಸನೆ ಕೊಟ್ಟು ಬಿಡಲ್ಲ, ಮತ್ತೆ ಮತ್ತೆ ಅದನ್ನ ಪುನಃ ಇದ್ ಮಾಡಿ ಕೆಲ್ಸನ ಖಂಡಿತ ಮಾಡ್ಕೊಡ್ತಾರೆ ಅಂತ. ಮತ್ತೆ ನಾವು ಮಹಿಳೆಯರು ಹೆಂಗೆ ಅಂದ್ರೆ ಒಂದು ಹಳ್ಳಿಗಳಲ್ಲೆಲ್ಲ ಒಂದು ಸಂಘಟನೆ ಮಾಡಿ ಹೋಬಳಿ ಮಟ್ಟದ ತಾಲೂಕು ಅಧ್ಯಕ್ಷರು, ತಾಲೂಕ್ ಮಟ್ಟದ ತಾಲೂಕು ತಾಲೂಕು ಅಧ್ಯಕ್ಷರು ಮಾಡಿ, ಮತ್ತೆ ಒಂದು ಮಹಿಳೆ ಮನಸ್ಸು ಮಾಡಿದ್ರೆ ಒಂದು ನೂರ್ ಜನನಾದ್ರೂ ಒಂದು ಸಂಘಟನೆ ಮಾಡ್ತಾರೆ. ಹಂಗಾಗಿ ನಾವೆಲ್ಲ ಒಟ್ಟಾಗಿ ಸಂಘಟನೆ ಮಾಡಿ ಆ, ಈ ಸಲ ನಾವು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ನಮ್ಮ ಒಂದು.